ಅಕ್ಕ, ಅವರಿಬ್ರು ಏನೇನೋ ಮಾತಾಡ್ತಾರಕ್ಕ, ನಿಮ್ಮ ಹತ್ರ ಕಾರ್ ಇಲ್ಲ, ಸ್ವಂತ ಮನೆ ಇಲ್ಲ ಅಂತ.
ಯಾರೋ ಒಳಗಡೆ ಬಾರೋ ಆಚೆ.
ಓ, ಇಳ್ ಬಂದ್ಲಾ? ಕಿವಿ ಚುಚ್ಚಿದ್ಲಾ? ನಿಮ್ಮ ಹತ್ರ ಕಾರ್ ಇಲ್ಲ, ಬಂಗ್ಲಾ ಇಲ್ಲ ಅಂತ. ಏ ಕುಳ್ಳ, ಬರೋ.
ಅಕ್ಕ, ಇವ್ಳು ಬಂದೇ ಬರ್ತಾಳೆ ಅಂತ ಗೊತ್ತಿತ್ತು, ಇವಳೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಇವಳು ಸ್ಟಾರ್ಟ್ ಮಾಡಿದ್ಲು, ನೀನ್ ಎಂಡ್ ಮಾಡ್ದಾ? ಯಾಕೆ ನಿಮ್ಮ ಹತ್ರ ಎಲ್ಲ ಇದೆ ಅಂತ ಕೊಬ್ಬ?
ಇವೆಲ್ಲ ನಿಮ್ಮಪ್ಪ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು, ನೀವಲ್ಲ. ನೀವು ಸಂಪಾದನೆ ಮಾಡ್ದಾಗೆ ಇನ್ನೊಬ್ರು ನಾಡ್ಕೊಳ್ಳಿ.
ಫಸ್ಟ್ ಯಾರು ಶುರು ಮಾಡಿದ್ದು? ನೀನೇ ತಾನೆ? ಅಕ್ಕ, ನಾವು ಸುಮ್ಮನೆ ಪಾಪದವ್ರ ತರ ಕೂತಿದ್ವೆ, ಇವಳೆ ಬಂದು ಸ್ಟಾರ್ಟ್ ಮಾಡಿದ್ಲು. ನೀನೇನೋ ಸುಮ್ಮನೆ ಇದೆಯಾ ಹೇಳು? ನನ್ ಮೇಲೆ ಎಲ್ಲ ಬಿಡ್ಬೇಡ.
ಬಂದು ಕಾರ್ ತಗೊಂತಿದೀವಿ ಅಂದ್ಲು. ಅದಕ್ಕೆ ನಾನು ನಮ್ಮ ಹತ್ರ ಇರೋ ಕಾರ್ನ ಯಾರು ತಗೊಳಕ್ ಆಗಲ್ಲ ಅಂದೆ. ಸುಮ್ನೆ ರೇಗಿಸ್ದೆ ಅಷ್ಟೇ.
ನೋಡಿದ್ಯಾ, ರೇಗಿಸ್ಬೇಕು ಅಂತ ನೀನು ಗೊತ್ತು, ಆದ್ರೆ ಈ ಪುಟ್ಟ ಮನ್ಸಿಗೆ ಏನ್ ಗೊತ್ತು? ಆ ತರ ರೇಗಿಸ್ಬಾರ್ದು. ಯಾಕ್ ತಗೊಳಕ್ಕಾಗಲ್ಲ? ಇವಳು ಕ್ಲಾಸ್ಗೆ ಫಸ್ಟು. ಏನ್ ಮುಖ ನೋಡ್ತಿದ್ಯಾ? ನಿನ್ ಟ್ಯಾಲೆಂಟ್ ಬಗ್ಗೆ ಇವ್ರಿಗೆ ಹೇಳು, ಕೇಳಿಸ್ಕೊಳ್ಳಿ.
ನಾನು ಮ್ಯೂಸಿಕ್ ನಲ್ಲೇ ಫಸ್ಟು. ನಾನು ರೋಡಿಗೆ ಹೋದ್ರೆ ಸಾಕು, ಎಲ್ಲರೂ ಸೆಲ್ಫಿ ಸೆಲ್ಫಿ ಅಂತ ಕ್ಯೂ ನಿಂತ್ಕೊಂತಾರೆ. ನೀನ್ ರೋಡಿಗೆ ಹೋದ್ರೆ ನಾ ಆಟ ಆಡಿಸ್ಕೊಂಡ್ ಬರುತ್ತೆ ಅಷ್ಟೇ. ಇನ್ನು ಕ್ಲಾಸ್ನಲ್ಲಿ ನನ್ನ ಎಲ್ಲರೂ ಇಂಟೆಲಿಜೆಂಟ್ ಹುಡುಗಿ ಅಂತಾರೆ. ಇನ್ ಕ್ಲಾಸ್ಗೆ ಹೋದ್ರೆ ಸಾಕು, ಎಲ್ಲರೂ ಹಾಯ್ ಕಣೆ ಹಾಯ್ ಕಣೆ ಅಂತ ನಿಂತ್ಕೋತಾರೆ.
ಹೌದೌದು, ಎದ್ ನಿಂತಾರೆ ಕಾಪಿ ಹೊಡಿಯೋದಕ್ಕೆ. ಮತ್ತೆ ಸೆಲ್ಫಿನಾ? ನಿನ್ ಗ್ರೇಟ್ ಅಂತ ತಗೊಳಲ್ಲ, ಅವ್ರ ಬೆಳೆ ಬೇಯಿಸ್ಕೊಳಕ್ಕೆ ಅಂತ ತಗೊಂತಾರೆ.
ಅಡ್ಬಾಯ್ ಹಾಕ್ಬೇಡ ಅಕ್ಷಯ್, ನಿಂಗೆ ಯಾಕೆ ಇವಳ ಮೇಲೆ ಹೊಟ್ಟೆ ಉರಿ?
ಹಾ, ಹೊಟ್ಟೆವ್ರನ್ನ ಅಮ್ಮ ತೋಗಿಸ್ತಗೋ. ನಾನ್ ಕರೆಕ್ಟಲ್ಲಿ ಬ್ಲ್ಯಾಕ್ ಬೆಲ್ಟ್ ಗೊತ್ತಾ? ನೀನ್ ಈ ಬುದ್ಧಿಗೆ ಅದೇ ಬೆಲ್ಟ್ ತಗೊಂಡ್ ಹೊಡ್ಕೋ.
ಸುಮ್ನೆ ಇರು, ಇವ್ರು ಮಾತಾಡೋದ್ನೆಲ್ಲ ಕೇಳಿಸ್ಕೊಂಡು ಸುಮ್ನೆ ಕೂತಿರಕ್ಕಾಗತ್ತಾ? ಏನು ಸ್ವಂತ ಮನೆ ಇಲ್ಲ ಅಂತಂದ್ರ ಅಂತೆ? ಈ ಭೂಮಿ ಮೇಲೆ ಯಾರಿಗೂ ಸ್ವಂತ ಮನೆ ಅನ್ನೋದಿರೋದಿಲ್ಲ. ಆ ದೇವ್ರ ದೃಷ್ಟಿಯಲ್ಲಿ ಎಲ್ಲ ಬಾಡ್ಗೆ ಮನೆನೆ. ಜಾಸ್ತಿ ಮಾತಾಡ್ಬೇಡಿ.
ಮೇಲಿರೋರು ಯಾವಾಗ ಬೇಕಾದ್ರೂ ಕೆಳಗಡೆ ತಪ್ಪಂತ ಬೀಳ್ಬೋದು. ನೀನೇ ಬೀಳ್ತಿದ್ದಲ್ಲ, ಇನ್ನೇನು? ಮಾತಾಡು ಮಾತಾಡು, ನಂಗೇನು ತಾಗಲ್ಲ.
ತಾಗಿರೋದಕ್ಕೆ ಅಕ್ಕನ್ ಕರ್ಕೊ ಬಂದಿರೋದು. ಅಕ್ಕ ಪಕ್ಕದಲ್ಲಿದ್ರೆ ನಾವೇನ್ ಭಯ ಪಡಲ್ಲ. ಹೋಗು, ರೋಡಲ್ಲಿ ಹೋಗಿ ಸೆಲ್ಫಿ ಕೊಡು.
ಅಕ್ಷಯ್ ಸುಮ್ನೆ ಇರೋ, ನೀನ್ ಯಾಕೆ ಇವ್ರಿಬ್ರು ಮಧ್ಯ ಬರ್ತಿದ್ಯಾ? ನಾನು ಯಾವತ್ತಾದ್ರೂ ಬಂದಿದ್ದೀನಾ? ಇವತ್ತೇ ಬಂದಿರೋದು. ಮಕ್ಳು ಜಗಳ ಮಾಡ್ಕೊಂತಾರೆ, ಮತ್ತೆ ಒಂದಾಗ್ತಾರೆ. ಇನ್ನೊಂದ್ಸಲ ಬರ್ಬೇಡ.
ಹೌದು ಅಣ್ಣ, ಅಕ್ಕ ಹೇಳ್ತಿರೋದ್ ಸರಿನೇ. ಬಾರೆ, ಒಂದ್ ಸೆಲ್ಫಿ ತಗೊಳ್ಳೋಣ.
ಆ?
ಏ, ಯಾಕ ನಂಗ್ ಬಾಲಲ್ಲಿ ಹೊಡಿತಾ ಇದ್ಯಾ? ನಾನಲ್ಲ ಕಣೆ ಹೊಡೆದಿದ್ದು, ನಂಗ್ ಗೊತ್ತು ನೀನೇ.
ಏ, ಯಾಕ್ರು ಇಬ್ರು ಅವಾಗಿಂದ ಜೋರಾಗಿ ಕಿರ್ಚಾಡ್ತಿದ್ದೀರಾ? ನೀವು ಜಗಳ ಆಡ್ತಿರೋದು ರೋಡ್ ವರ್ಗೂ ಕೇಳಿಸ್ತಿದೆ. ಸ್ವಲ್ಪ ಸುಮ್ನೆ ಇರಕ್ಕಾಗಲ್ವಾ?
ಅಕ್ಕ, ನಂಗೆ ಯಾಕೆ ಬೈತಿದ್ಯಾ? ಇವನ ಅವಾಗ್ಲಿಂದ ನಂಗ್ ಬಾಲಲ್ಲಿ ಹೊಡಿತಿರೋದು ಎಷ್ಟ್ ನೋವಾಗ್ತಿದೆ ಗೊತ್ತಾ? ಏ, ನಿನ್ನಿಂದ ನಾನ್ ಬೈಸ್ಕೋಬೇಕು. ಆ ಬರೇ ನಾಟಕ ಮಾಡ್ತಾ ಇದೀಯಾ? ನಾನ್ ಸ್ಟಾರ್ಟ್ ಮಾಡಿದ್ದು ನೀನು. ನಾನ್ ಸುಮ್ನೆ ಕೂತಿದ್ದನು, ನೀನೇ ಬಾಲ್ ಆಟ ಆಡ ಅಂತ ಕರ್ದಿದ್ದು. ಇವಾಗ ನೋಡಿದ್ರೆ ನನ್ ಮೇಲೆ ಚಡಿ ಹೇಳ್ತೀಯಾ? ಈ ಹೆಣ್ಮಕ್ಳು ಎಷ್ಟು
ಏನೇನು ಈ ಹೆಣ್ಮಕ್ಳು ಇಷ್ಟನಾ? ಇಷ್ಟು ಚಿಕ್ಕ ವಯಸ್ಸಿಗೆ ಈ ತರ ಮಾತಾಡೋದಕ್ ಶುರು ಮಾಡಿದ್ಯಲ್ಲ, ಯಾರೋ ಹೇಳ್ಕೊಟ್ಟಿದ್ದಲ್ಲ ನಿನ್ಗೆ? ಇನ್ನೊಂದ್ಸಲ ಮಾತಾಡಿದ್ರೆ ಬಾಯಿ ಮೇಲೆ ಬರೆ ಹಾಕ್ತೀನಷ್ಟೇ.
ನೋಡಿದ್ರ ನನಗ್ ಮಾತ್ರ ಬೈತೀರ, ಇವಳಗ್ ಮಾತ್ರ ಬೈಯಲ್ಲ. ಗಂಡ್ ಮಕ್ಳು ನಾ ಸೋಂಬೇರಿಗಳು ಅಂತಾಳೆ. ಅಯ್ಯಯ್ಯೋ ಇಲ್ಲ ಅಕ್ಕ, ಸುಳ್ಳು ಹೇಳ್ತಿದ್ದಾನೆ. ಸೋಂಬೇರಿ ಅಂತ ನಿಂಗೆಲ್ಲ ಬೈದಿದ್ದು ನಮ್ಮ ಅಣ್ಣಂಗೆ. ಎಕ್ಸ್ಟ್ರಾ ಸೇರ್ಸಿ ಒಗ್ಗರಣೆ ಹಾಕ್ಬೇಡ, ಇನ್ನೊಂದ್ಸಲಿ ಬಾ ಆಟಕ್ಕೆ, ನಿಂಗಿದೆ.
ನೋಡಿದ್ರ ನನ್ ಮುಂದೆನೆ ಎಷ್ಟು ಜಗಳ ಆಡ್ತಿದ್ದೀರಾ? ನನಗ್ ಮರ್ಯಾದೆನೇ ಇಲ್ಲ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದ್ ಕೋಪ ಒಳ್ಳೇದಲ್ಲ. ಈಗ್ಲೇ ಬಿ ಪಿ ಶುಗರ್ ಎಲ್ಲ ಬಂದ್ಬಿಡುತ್ತೆ. ಯಾವಾಗ್ಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ಬೇಕು, ಆಗ್ಲೇ ನಮ್ಗೆ ಎನರ್ಜಿ ಪವರ್ ಸಿಗೋದು. ಆ ಎನರ್ಜಿ ಮಾರನೇ ದಿನಕ್ಕೂ ಇರುತ್ತೆ. ಒಳ್ಳೆಯವ್ರಿಗೆ ಒಳ್ಳೇದೇ ಆಗೋದು. ನಾವ್ ಯಾವಾಗ್ಲೂ ನಮ್ ಸುತ್ತಮುತ್ತ ಇರೋರ್ನ ಪ್ರೀತಿಸ್ಬೇಕು, ದ್ವೇಷಿಸ್ಬಾರ್ದು, ಸರಿನಾ? ಈ ಕೋಪ ಅನ್ನೋದು ಕತ್ತಿ ತರ, ಯಾವಾಗ ಬೇಕಾದ್ರೂ ಯಾರಿಗ್ ಬೇಕಾದ್ರೂ ತಾಗುತ್ತೆ. ನಮ್ ಹುಷಾರಲ್ಲಿ ನಾವಿರ್ಬೇಕು. ಈ ದೇಹ ಭಗವಂತ ಕೊಟ್ಟಿರೋದು. ಈ ದೇಹದೊಳಗಡೆ ಆ ಭಗವಂತ ಇದ್ದಾನೆ. ನಮ್ಮೊಳಗಿರೋ ದೇವ್ರು ಬೇರೆ ಒಳಗಿರೋ ದೇವ್ರನ್ನ ಪ್ರೀತಿಸ್ಬೇಕು ಅಲ್ವಾ? ಈಗ ನೀನ್ ಹೇಳು, ನಿಂಗೆ ಯಾವ ದೇವ್ರಂದ್ರೆ ಇಷ್ಟ?
ಆಂಜನೇಯ ಅಂದ್ರೆ ತುಂಬಾ ಇಷ್ಟ.
ನಿಂಗೆ?
ನಂಗೆ ರಾಮ ಅಂದ್ರೆ ತುಂಬಾ ಇಷ್ಟ.
ನೋಡಿದ್ರಾ, ಶ್ರೀರಾಮ ಆಂಜನೇಯ ಇಬ್ರು ಪ್ರೀತಿಯ ನಂಬಿಕೆಯ ಸಂಕೇತ. ಇವರಿಬ್ರು ಅಪ್ಕೊಂಡಿರೋದು ಫೋಟೋದಲ್ಲಿ ದೇವಸ್ಥಾನದಲ್ಲಿ ನೋಡಿದೀರಾ ತಾನೆ? ಅದನ್ನ ನೋಡಿದ್ರೆ ಮನ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ?
ಹೌದಕ್ಕ, ನಾನು ಆಂಜನೇಯ ರಾಮನ್ ತರ ಹೃದಯ ತುಂಬಾ ಪ್ರೀತಿ ಇರ್ಬೇಕು ಅಂತ ಆಸೆ. ನಂಗೂ ಎಲ್ಲರನ್ನೂ ಪ್ರೀತಿಸ್ಬೇಕು ಅಂತ ಆಸೆ. ಆದ್ರೆ ಇವಳು ನೋಡಿದ್ರೆ ಕೋಪ ಬಂದ್ಬಿಡುತ್ತೆ.
ಎಷ್ಟೊಳ್ಳೆ ಮನ್ಸಿದೆ ಅಲ್ವಾ? ನೀನು ಕೋಪ ಬಂದಾಗ ಮುಖ ಕೆಟ್ಟಾಗ್ ಮಾಡ್ಕೊ, ಆಗಳ್ ನಕ್ಬಿಡ್ತಾಳೆ ಅಷ್ಟೇ. ನೀನು ಅಷ್ಟೇ, ಸರಿನಾ? ಇನ್ಮೇಲೆ ಇಬ್ರು ಜಗಳ ಮಾಡ್ಬಾರ್ದು, ಕೇಳಿಸ್ತಾ?
ಹ್ಞೂ ಅಕ್ಕ, ಸಾರಿ ಕಣೋ. ಸಾರಿ ಕಡೆ, ಇನ್ಮೇಲೆ ನಿನ್ ಕೋಪನ ಕಂಟ್ರೋಲ್ ಮಾಡ್ಕೋತೀನಿ.
ವೆರಿ ಗುಡ್, ಹೋಗಿ ಆಟ ಆಡ್ಕೊಳ್ಳಿ.
ಆಕ್ಷನ್.
ನೀ ನಾನ್ ಸುಮ್ನೆ ಕೂತಿದ್ದವನು ಬಾ ಬಾ ಬಾಲ್ ಆಡೋಣ.
Ready ready ready. ಇನ್ನೊಂದ್ಸಲಿ ಹಂಗೆ ಬಾ ನೇ ನೋ ಹಂಗಲ್ಲೇ ಮಾತಾಡ್ಬಾರ್ದು, ಡೈರೆಕ್ಟ್. ರೆಡಿ ನೋಡು, ಆ್ಯಕ್ಷನ್.
ನಾನ್ ಸುಮ್ನೆ ಕೂತಿದ್ದ
ಹಾಂ ಹಾಂ ಹಂಗೆ ಅನ್ಬೇಡ ಕಣೋ, ಡೈರೆಕ್ಟಾಗಿ ಹೇಳು. ನಾನು ಸುಮ್ಮನೆ ಕೂತಿದ್ದೆ ತಾನೇ, ನೀನೇ ತಾನೇ ಬಾಲಾಟ ಆಡೋಣ ಅಂತ ಕರೆದಿದ್ದು. ಆ್ಯಕ್ಷನ್.
ನಾನ್ ಬಾ ನಾನ್ ಸುಮ್ನೆ ಕೂತಿ
ಓ ಇನ್ನೊಂದ್ಸಲಿ ನಾನು ಬಾ ಅದೆಲ್ಲ ಮಾತಾಡಬೇಡ, ಡೈರೆಕ್ಟಾಗಿ. ಆ್ಯಕ್ಷನ್.
ನಾನ್ ಸುಮ್ನೆ ಕೂತಿದ್ದೆ ತಾನೆ, ನೀನೇ ನೀನೇ ಬಾಲ್ ಆಡೋಣ ಅಂತ ಕರ್ದೆ.
ನೀನೇ ನೀನೇ ಎರಡು ಸಲ ಹೇಳ್ದೆ, ಇನ್ನೊಂದ್ಸಲ ಹೇಳು. ಓಯ್ ಸಮನ್ವಿ,
ಬಲೆ ನಾಟಕ ಮಾಡ್ತಾ ಇದ್ಯಾ ನೀ? ನನ್ ನನ್ ಮೇಲೆ ಆಗ್ತಾ ಇದ್ಯಾ ನೀನು ಫಸ್ಟು.
ರೆಡಿ.
ನಾನ್ ಜಗಳ ಮಾಡೋದ್ನ ನೀನು?
ನಾನ್ ನಾನು ಸ್ಟಾರ್ಟ್ ಮಾಡಿದ್ ನೀನು.
ಹ್ಞೂ ರೆಡಿ. ಹಾಂ ನಾಟಕ ಮಾಡ್ತಾ ಇದೀಯಾ?
ಆ ನಾಟಕ ಮಾಡ್ತಾ ಇದ್ಯಾ?
ಇವಳನ್ನ ನೋಡು.
ಹಾಂ ಭಲೆ ನಾಟಕ ಮಾಡ್ತಾ ಇದೀಯಾ?
ಆ ಬರೇ ನಾಟಕ ಮಾಡ್ತಾ ಇದ್ಯಾ?
ನಾನಾ ಸ್ಟಾರ್ಟ್ ಮಾಡಿದ್ದು, ನೀನೇ.
ನಾನ ನಾನು ಸ್ಟಾರ್ಟ್ ಮಾಡಿದ್ದು ನೀನು.
ಹಾಂ ರೆಡಿ. ಆ್ಯಕ್ಷನ್ ಆ್ಯಕ್ಷನ್.
ಆ
ಆ ಬರೇ ನಾಟಕ ಮಾಡ್ತಾ ಇದ್ಯಾ ನೀನ್? ಷ್ಟ- ಹ್ಮ್, ನೀನ್ ಸ್ಟಾರ್ಟ್ ಮಾಡ್ಬಿಟ್ಟು ನನ್ ಮೇಲೆ ಆಗ್ತಾ ಇದ್ಯಾ?
ರೆಡಿ.
ಏ ಇಲ್ಲಿ ನೋಡು.
ಆ್ಯಕ್ಷನ್.
ನೋಡಿದ್ರ ನನಗ್ ಮಾತ್ರ ಬೈತೀರಾ, ಅವಳಗ್ ಮಾತ್ರ ಏನ್ ಹೇಳಲ್ಲ. ಅವಳು ನಂದಾಗಿರಿ.
ಹಾಂ ನಾನೇನು ಹೇಳ್ತೆ ನಿನಗೆ? ನಾನು ನಿನಗೆ ಏನು ಹೇಳ್ದೆ ಹೇಳು? ನಾನು ನಿನಗೆ ಏನು ಹೇಳ್ದೆ ಹೇಳು ಸಮನ್ವಿ? ನಾನು ನಿನಗೆ ಏನು ಹೇಳ್ದೆ? ಏನು ಹೇಳ್ದೆ ಹೇಳು? ನಾನು ಏನು ಹೇಳ್ದೆ ನಿನಗೆ ಹೇಳು? ಹೇಳು, ಏನು ಹೇಳ್ದೆ ಅಂತ ಹೇಳು. ನಾನು ನಿನಗೆ ನಾನು ನಿನಗೆ ಏನು ಹೇಳ್ದೆ ಸಮನ್ವಿ? ಏನು ಹೇಳ್ದೆ? ಏನಿನ ಮಾತಾಡು, ಏನು ಹೇಳ್ದೆ ನಾನು ನಿನಗೆ ಸಮನ್ವಿ? ಏನು ಹೇಳ್ದೆ ನಾನು ನಿನಗೆ ಹೇಳು? ನಾನು ಏನಮ್ಮ ಹೇಳ್ದೆ ಅವಾಗ ನಿನಗೆ? ಹೇಳು, ಏನು ಹೇಳ್ದೆ ಹೇಳು? ಏನು ಹೇಳ್ದೆ ನಾನು ನಿನಗೆ? ಬಾಯ್ ಬಿಡೆ, ಏನು ಹೇಳ್ದೆ ನಾನು ನಿನಗೆ? ಆ್ಯಕ್ಷನ್.
ನ- ನೋಡಿದ್ರ ನನಗ್ ಮಾತ್ರ ಬೈ.
ಅದು ಬೇಡ, ಲಾಸ್ಟ್ ಮಾತ್ರ ಹೇಳು. ಗಂಡು ಮಕ್ಕಳನ್ನ ಸೋಂಬೇರಿಗಳು ಅಂತಾಳೆ.
ಗಂಡ್ ಮಕ್ಳು ನಾ ಸೋಂಬೇರಿಗಳು ಅಂತಾಳೆ.
ಇಲ್ಲಿ ಕೈ ನೋಡ್ಕೊಂಡು ಹೇಳು, ಕೈ ನೋಡ್ಕೊಂಡು ಹೇಳು,
ಗಂಡ್ ಮಕ್ಳು ನಾ ಸೋಂಬೇರಿಗಳು ಅಂತಾಳೆ.
ಕೈ ನೋಡ್ಕೊಂಡು ಹೇಳು.
ಇನ್ನೊಂದ್ ಎಕ್ಸ್ಟ್ರಾ ಸೇರ್ಸಿ ಒಗ್ಗರಣೆ.
ರೆಡಿ. ಅವನು ನೋಡ್ತಾರ. ಆ್ಯಕ್ಷನ್.
ಅಯ್ಯೋ ಇಲ್ಲ ಅಕ್ಕ, ಸುಳ್ಳು ಹೇಳ್ತಿದ್ದಾನೆ.
ಸೋಂಬೇರಿ ಅಲ್ಲ
ರೆಡಿ.
ಶೃಂಗೇರಿ ಅಂತ
ಸೋಂಬೇರಿ ಅಂತ ಹೇಳಿದ್ದು ನಿನ್ಗಲ್ಲ, ನಮ್ಮ ಅಣ್ಣನಿಗೆ. ರೆಡಿ.
ಸಂಕೇತ. ಇವರಿಬ್ರು ಅಪ್ಕೊಂಡಿರೋ ಫೋಟೋದಲ್ಲಿ ಇವರಿಬ್ರು ಅಪ್ಕೊಂಡಿರೋದು.
Ready, continue.
ನೋಡಿದ್ರಾ?
ಏ, ಇವಳೇ ನಿಂಗೆ ಬಂದು ಬಂದು ನಿಂತ್ಕೋತಾವಳೆ, ಅಲ್ಲಿದ್ದಾನೆ ನೋಡು. ಹಾಂ, ಅಷ್ಟೇ. ಆ್ಯಕ್ಷನ್.
ನೋಡಿದ್ರಾ? ಶ್ರೀರಾಮ ಆಂಜನೇಯ ಇಬ್ರು ಪ್ರೀತಿಯೇ ನಮ್
ನಂಗೂ ಪ್ರೀತಿಸ್ಬೇಕು ಅಂತ ಆಸೆ.
ಎಲ್ಲಿ ನೋಡ್ತಾ ಇದೀಯಾ? ಕೈ ನೋಡೋಲೇ.
ನಂಗೂ ಎಲ್ಲಾರ್ನು.
ಆ್ಯಕ್ಷನ್.
ನಂಗೂ ಎಲ್ಲಾನು ಪ್ರೀತಿಸ್ಬೇಕು ಅಂತ ಆಸೆ. ಆದ್ರೆ ಇವಳು ಆದ್ರೆ ಇವಳು ನೋಡಿದ್ರೆ.
ಎರಡೆರಡು ಸಲ ಆದ್ರೆ ಇವಳನ್ನ, ಅಯ್ಯೋ ಆದ್ರೆ ಇವಳನ್ನ ಅಂತ ಎರಡು ಸಲ ತಗೋಬಾರ್ದು, ಒಂದೇ ಸಲ. ರೆಡಿ, ಆ್ಯಕ್ಷನ್.
ನಂಗೂ ಎಲ್ಲಾರು ಪ್ರೀತಿಸ್ಬೇಕು ಅಂತ
ಇಲ್ಲಿ ನೋಡು ಕೈ. ಆ್ಯಕ್ಷನ್.
ನಂಗೂ ಎಲ್ಲಾರನು ಪ್ರೀತಿಸ್ಬೇಕು ಅಂತ ಆಸೆ.